ಪೆಟ್ರೋಲ್ ಡೀಸೆಲ್ ವಿಚಾರದಲ್ಲಿ ಬಿಜೆಪಿ ಇವತ್ತು ಕೂಡ ಮತ್ತೆ ಪ್ರತಿಭಟನೆಯನ್ನ ಕಂಟಿನ್ಯೂ ಮಾಡ್ತಾ ಇದೆ.
ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ವಿರುದ್ಧ ಅವ್ರಿಗೆ ಪ್ರತಿಭಟನೆ ಮಾಡೋಕ್ಕೆ ಯಾವುದೇ ನೈತಿಕ ಹಕ್ಕಿಲ್ಲ. ಯಾಕೆ ಅಂತಂತಂದರೆ ಇವತ್ತು ದೇಶದಲ್ಲಿ ಇಷ್ಟೊಂದು ಬೆಲೆ ಏರಿಕೆ ಕಾರಣ ಆಗಿದ್ದರೆ ಅದಕ್ಕೆ BJPಯವರೇ ಕಾರಣ. ಪೆಟ್ರೋಲ್ ಬೆಲೆ ಅವ್ರು ಜಾಸ್ತಿ ಮಾಡಿದ್ದು ಮೊದಲು BJP ಸರ್ಕಾರದವರು. ಸೊ ಈಗ ಎಲೆಕ್ಷನ್ ಹತ್ತಿರ ಬಂದಾಗ ಸ್ವಲ್ಪ ಕಮ್ಮಿ ಮಾಡಿದರು, ಈಗ ಅದನ್ನೇ ನಾವು ಜಾಸ್ತಿ ಮಾಡ್ಕೊಂಡಿದ್ದೀವಿ ಅಷ್ಟೇ. ಸೊ ಅದು ನಮ್ಮ ರಾಜ್ಯದ ಆರ್ಥಿಕ ಆರೋಗ್ಯಕ್ಕೆ ಏನು ಬೇಕೋ ಅದನ್ನು ಮಾಡಿದ್ದಾರೆ. ಬಟ್ ಆದರೆ ಅದಕ್ಕೋಸ್ಕರ ಅದನ್ನು ಪ್ರತಿಭಟನೆ ಮಾಡುವಂಥ ನೈತಿಕ ಹಕ್ಕಂತೂ ಅವ್ರಿಗಿಲ್ಲ.
ಪೆಟ್ರೋಲ್ ಡೀಸೆಲ್ ವಿಚಾರದಲ್ಲಿ ಬಿಜೆಪಿ ಇವತ್ತು ಕೂಡ ಮತ್ತೆ ಪ್ರತಿಭಟನೆಯನ್ನ ಕಂಟಿನ್ಯೂ ಮಾಡ್ತಾ ಇದೆ.
ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ವಿರುದ್ಧ ಅವ್ರಿಗೆ ಪ್ರತಿಭಟನೆ ಮಾಡೋಕ್ಕೆ ಯಾವುದೇ ನೈತಿಕ ಹಕ್ಕಿಲ್ಲ. ಯಾಕೆ ಅಂತಂತಂದರೆ ಇವತ್ತು ದೇಶದಲ್ಲಿ ಇಷ್ಟೊಂದು ಬೆಲೆ ಏರಿಕೆ ಕಾರಣ ಆಗಿದ್ದರೆ ಅದಕ್ಕೆ BJPಯವರೇ ಕಾರಣ. ಪೆಟ್ರೋಲ್ ಬೆಲೆ ಅವ್ರು ಜಾಸ್ತಿ ಮಾಡಿದ್ದು ಮೊದಲು BJP ಸರ್ಕಾರದವರು. ಸೊ ಈಗ ಎಲೆಕ್ಷನ್ ಹತ್ತಿರ ಬಂದಾಗ ಸ್ವಲ್ಪ ಕಮ್ಮಿ ಮಾಡಿದರು, ಈಗ ಅದನ್ನೇ ನಾವು ಜಾಸ್ತಿ ಮಾಡ್ಕೊಂಡಿದ್ದೀವಿ ಅಷ್ಟೇ. ಸೊ ಅದು ನಮ್ಮ ರಾಜ್ಯದ ಆರ್ಥಿಕ ಆರೋಗ್ಯಕ್ಕೆ ಏನು ಬೇಕೋ ಅದನ್ನು ಮಾಡಿದ್ದಾರೆ. ಬಟ್ ಆದರೆ ಅದಕ್ಕೋಸ್ಕರ ಅದನ್ನು ಪ್ರತಿಭಟನೆ ಮಾಡುವಂಥ ನೈತಿಕ ಹಕ್ಕಂತೂ ಅವ್ರಿಗಿಲ್ಲ.